ನಿಮ್ ಹೆಸರು?
ಮಹೇಶ ಅಂತ ಹೇಳಿ. ನಮ್ಮ
ಮಹೇಶ್ ಅಣ್ಣ, ಆಲೆಮನೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಆಲೆಮನೆ ಅಂದ್ರೆ ನಮಗೆ ಸ್ವಂತಗೆ ಬೆಲ್ಲ ಮಾಡ್ತೀವಿ.
ಹ್ಮ್
ಅಂಗಡಿಯಲ್ಲೆಲ್ಲ ತಂದ್ರೆ ಒಂದು ಕೆಮಿಕಲ್ ಎಲ್ಲ ಇರುತ್ತೆ ಅಂತ ಹೇಳಿ ಉದ್ದೇಶಪೂರ್ವಕವಾಗಿ ಮನೆಯಲ್ಲಿ ಹಳ್ಳಿಲಿ ಆಲೆಮನೆ ಮಾಡ್ಕೊಳ್ತೀವಿ.
ಈ ತರ ಬೆಲ್ಲ ತಿನ್ಬೇಕು, ಅಂಗಡಿ ಬೆಲ್ಲ ತಿನ್ಬೇಕಂದ್ರೆ ನಿಮಗೆ ನಿಮ್ ಉತ್ತರ ಏನು?
ಹ್ಮ್ ನಮ್ಮ ಉತ್ತರ ಅಂದ್ರೆ ಆರೋಗ್ಯಕ್ಕೆ ಈ ಬೆಲ್ಲನೇ ಒಳ್ಳೇದು, ಆ, ಅಂಗಡಿ ಬೆಲ್ಲಕ್ಕಿಂತ ಇದೇ ಒಳ್ಳೇದು. ಅದಕ್ಕೆ ಕೆಮಿಕಲ್ ಹಾಕ್ತಾರೆ, ಇದು ಕೆಮಿಕಲ್ ಅಲ್ಲ.
ಒಂದ್ ವರ್ಷ ಹೆಂಗ್ ಇಡಕ್ ಸಾಧ್ಯ ಅಂತ ನನ್ನ ಪ್ರಶ್ನೆ, ನಿಮ್ಮ ಅನುಭವ.
ಸಾಧ್ಯ ಆಗುತ್ತೆ. ಆ, ಅನುಭವ, ಇಟ್ಟು ಅನುಭವ.
ಹ್ಮ್ ಎಷ್ಟು ಡಬ್ಬ ಬೆಲ್ಲ ಮಾಡ್ತೀರಿ ನೀವು?
ಹ್ಮ್ ಡಬ್ಬ ಬೆಲ್ಲ ಒಂದು ಒಂದು ವರ್ಷಕ್ಕೊಂದು ನಾಲ್ಕರಿಂದ ಐದು ಕ್ಯಾನು ಒಂದು ಮನೆಗೆ ಯೂಸ್ ಮಾಡಿ.
ಕೆಲವೊಬ್ಬ ರೈತರಿಗೆ ಜಾಸ್ತಿ ಬೆಲ್ಲ ಆಗತ್ತೆ, ಅವ್ರು ಏನ್ ಮಾಡ್ತಾರೆ?
ಜಾಸ್ತಿ ಮಾಡೋದು ಮಾರ್ಕೆಟಿಗೆ ಅವ್ರು ಕೊಡ್ತಾರೆ, ಯಾರಿಗಾರು ಮಾರ್ತಾರೆ.
ಮಾರ್ತಾರ? ನೀವು ಎಷ್ಟು ಬೆಲ್ಲ ಮಾಡ್ತೀರಿ? ನಿಮ್ ಬೆಲ್ಲದ ನಿಮ್ದೇನು
ನಮ್ದು ಬೆಲ್ಲ ಇದೆ ಸ್ವಲ್ಪ, ಒಂದು ನಾಲ್ಕೈದು ಕ್ಯಾನ್ ಬೆಲ್ಲ ಮಾಡ್ಕೊತೀವಿ.
ನಿಮಗೆ ಬೇಕಾಗತ್ತ ಮಾರ್ತೀರೋ?
ಹ್ಮ್ ಮ- ಇಲ್ಲ, ಸ್ವಲ್ಪ ಹೆಚ್ಚಿಗೆ ಆದದ್ದು ಮಾರ್ತೀವಿ. ನಮಗೆ ಬೇಕಾದಷ್ಟು ನಾವು ಬೆಲ್ಲ ಮಾಡಿ ಇಟ್ಕೊತೀವಿ ಅಷ್ಟೇ. ಒಂದು ವರ್ಷಕ್ಕಾಗಷ್ಟು ಬೆಲ್ಲ ಮಾಡ
ಮಾರಾಟ ಅಂತ ಬಂದ್ರೆ ಒಂದು ಕ್ಯಾನ್ ಬೆಲೆ ಎಷ್ಟು?
ಅದು ಮಾರ್ಕೆಟ್ ಇದ್ದಂಗೆ ಆ ಬೆಲ್ಲ
ಇವತ್ತಿನ ಮಾರ್ಕೆಟ್ ಏನಿದೆ?
ಇವತ್ತಿನ ಮಾರ್ಕೆಟ್ ಎರಡರಿಂದ ಎರಡೂವರೆ ಸಾವಿರ ಇದೆ.
ಎರಡರಿಂದ ಎರಡೂವರೆ ಸಾವಿರ ಇದೆ.
ಎರಡೂವರೆ ಸಾವಿರ ಇದೆ. ಹಾ,
ಹ್ಮ್ ಕಡೆಯದಾಗ ಏನ್ ಏನ್ ಹೇಳಕ್ ಇಷ್ಟಪಡ್ತೀರಿ?
ಕಡೆಯದಾಗ ಏನಿಲ್ಲ, ಸ್ವಂತ ಬೆಲ್ಲ ಯೂಸ್ ಮಾಡ್ಕೊಂಡ್ರೆ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ಬೋದು.
ಹ್ಮ್ ಅಣ್ಣ ಬನ್ನಿ, ನಿಮ್ ಹೆಸರು?
ನಮ್ಮ ಹೆಸರು ಶಿವಪ್ಪ ಅಂತ ಹೇಳಿ.
ಶಿವಪ್ಪಣ್ಣ, ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಹಾ, ನಾವು ಹಿಂದಿನಿಂದನೂ ಕಬ್ಬು ಬೆಳೆದು ಸ್ವಂತ ಮಾಡಿ ಎಲ್ಲ ಮನೆ ಆಗಷ್ಟು ಯೂಸ್ ಮಾಡ್ತೀವಿ.
ಹ್ಮ್
ಹೆಚ್ಚಿಗೆ ಇದ್ರೆ ಕಬ್ಬನ್ನೇ ಮಾರಾಟ ಮಾಡ್ತೀವಿ.
ಹಾ
ಅಕಸ್ಮಾತ್ ಒಂದು ಐದು ಆರು ಕ್ಯಾನು ಜಾಸ್ತಿ ಆದ್ರೆ ಒಂದು ನಾಲ್ಕು ಕ್ಯಾನ್ ಮನೆ ಇಟ್ಕೊಳ್ತೀವಿ, ಒಂದ್ ಎರಡು ಕ್ಯಾನ್ ಹಿಂಗೆ ಯಾರ್ಯಾರು ಅಕ್ಕಪಕ್ಕದ ಕೇಳ ಕೊಡ್ತೀವಿ,
ದುಡ್ಡಿಗೆ ಕೊಡ್ತೀರೋ ಫ್ರೀ ಕೊಡ್ತೀರೋ?
ದುಡ್ಡು ಕೊಡ್ತೀವಿ.
ದುಡ್ಡಿಗೆ.
ಕಷ್ಟ ಮಾಡ್ತೀವಲ್ಲ, ಈಗ ನೋಡ್ರಿ ಬಟ್ಟೆ ಕಷ್ಟ ಮಾಡ್ತೀವ.
ಹಾ, ರೈತ ಪಡೋ ಕಷ್ಟ ಮತ್ತೆ ಯಾರು ಪಡಕ್ ಸಾಧ್ಯ ಇಲ್ಲ.
ಹಾ ಹೌದು, ಅದು ಫ್ರೀ.
ರೈತರ ವಿಶೇಷ ಕಷ್ಟ, ರೈತರ ಕಷ್ಟ ಅಂದ್ರೆ ಏನು?
ಹಾ, ರೈತರ ಕಷ್ಟ ಪ್ರತಿಯೊಂದ್ರಲ್ಲೂ ಕಷ್ಟನೇ, ಅದು ಶ್ರಮ ಪಡ್ಬೇಕು, ಜೀವನನೇ ಕಷ್ಟ, ಶ್ರಮ ಪಡ್ಬೇಕು.
ಜೀವನ, ಜೀವನನೇ ಕಷ್ಟ. ಎಷ್ಟು ಕ್ಯಾನ್ ಬೆಲ್ಲ ಆಯ್ತು ಈ ವರ್ಷ?
ಹ್ಮ್ ಈ ವರ್ಷ ಹೊಡೆದಿಲ್ಲ, ಒಂದು ಒಂದು ಐದು ಕ್ಯಾನ್ ಹಾಕ್ಬೋದು.
ಎಷ್ಟಾಗಬಹುದು? ಐದ್ ಕ್ಯಾನ್.
ಹ್ಮ್ ಮೂರ್ ಕ್ಯಾನ್ ಬೇಕು, ಮಾರಾಟ ಮಾಡ್ತೀವಿ.
ನಿಮಗ್ ಮೂರ್ ಕ್ಯಾನ್ ಬೇಕು, ಎರಡ್ ಕ್ಯಾನು ಏನ್ ಬೆಲೆಗೆ ಮಾರ್ತಿದ್ದೀರಿ?
ಆ, ಈ ಸರಿ ಎರಡು ಸಾವಿರಕ್ಕೆ ಮಾರ್ತಿದ್ವಿ, ಈ ಸರಿ ಒಂದು ಎರಡೂವರೆ ಇರ್ಬೋದು ಕಬ್ಬಿನ ರೇಟ್.
ಎರಡು ಎರಡೂವರೆ ಮಧ್ಯದಲ್ಲಿ ಮಾರ್ತೀರಿ.
ಎರಡು ಎರಡು ಆ ಮಧ್ಯದಲ್ಲಿ ಮಾರ್ತೀವಿ.
ಒಂದ್ ಕೆಜಿ ಐದ್ ಕೆಜಿ ಎಷ್ಟ್ ಕೇಳಿದ್ರು ಕೊಡ್ತೀರಾ?
ಇಲ್ಲ, ಅಷ್ಟು ಕೊಡಲ್ಲ, ಕ್ಯಾನಲ್ಲಿ ಕೊಡ್ತೀವಿ.
ಹಾ, ಒಂದು ಕ್ಯಾನ್ ಕೊಡ್ತೀರಿ, ಏನಾದ್ರು ನೀವ್ ಮಾಡ್ಕೊಳ್ರಿ.
ಒಂದ್ ಹಾ ಏನಾದ್ರು ಮಾಡ್ಕೊಡ್ತೀವಿ, ಒಂದು ಕ್ಯಾನ್ ಕೊಡ್ತೀವಿ. ಲೂಸ್ ಮಾರಾಟ ಮಾಡಲ್ಲ, ಅದು ಸಮಸ್ಯೆ ಆಗುತ್ತೆ.
ಹ್ಮ್ ತುಮ್ ಮುಕ್ತ ಮನಸ್ಸಿನಿಂದ ಮಾತಾಡ್ತೀರಿ ರೈತರ ಹತ್ರ, ಅದೇ ಒಂದ್ ಸಂತೋಷ ಆಗೋದು.
ಹೌದು ಹೌದಾ.
ಒಳ್ಳೇದಾಗ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಮ್ ನಮ್ದೆಲ್ಲ ಮಾಮೂಲಿ ಈ ಮಾಲೆ ಮಾಡೋದು, ಬೆಲ್ಲ ಬೆಳೆಯೋದು, ಈ ಭತ್ತ ಬೆಳೆಯೋದು, ಅಡಿಕೆ ಬೆಳೆಯೋದು, ಇವೆಲ್ಲ.
ಭಗವಂತ ನಿಮಗೆ ಒಳ್ಳೇದ್ ಮಾಡ್ಲಿ.
ಹೌದು.
ಮುಂದ ಜನ ಬರ್ರಿ. ಅಣ್ಣ ನಿಮ್ ಹೆಸರು?
ಚೆನ್ನಪ್ಪ.
ಚೆನ್ನಪ್ಪಣ್ಣ. ಏನು ಏನ್ ಕುದೀತಾ ಐತಿ?
ಹಾ, ಚೆನ್ನಪ್ಪ.
ಇಲ್ಲಿ ಇಲ್ಲಿ ಬನ್ನಿ.
ಹಾ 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 ಇದು ಕಬ್ಬನ್ನ ಹರಿದ್ಬಿಟ್ಟು ಹಾಲು ಮಾಡಿ ಬೆಲ್ಲ ಮಾಡಕ್ ರೆಡಿ ಮಾಡ್ತಾ ಇದೀವಿ.
ಏನ್ ಕುದೀತಾ ಇದೆ? ಇದು ನಿಮ್ದೇ, ಇನ್ ನಿಮ್ ಗದ್ದೆದೇ ಇದ?
ಹ್ಮ್ ಹಾ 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 ನಮ್ಮ ಗದ್ದೆದೆ.
ಕೆಲ್ಸಗಾರಿಗೆ ಇಟ್ಟು ಮಾಡ್ಬೋದಲ್ಲ ಅಣ್ಣ?
ಹಾ, ಆ ವರ್ಷ ನಾವೇ ಸ್ವಂತ ಕೆಲಸ ಮಾಡ್ತೀವಿ.
ಎಷ್ಟು ವಯಸ್ಸು ನಿಮಗೆ?
ವರ್ಷ ನನಗೀಗ ಅರವತ್ತೇಳು ಅರವತ್ತೆಂಟು ವರ್ಷ.
ಅರವತ್ತೇಳು ಅರವತ್ತೆಂಟು ವರ್ಷದಲ್ಲಿ.
ಈ ವರ್ಷ ಈ ವರ್ಷ ಕಡಿಮೆ ಬೆಳೆದೀನಿ. ಒಂದು ಹತ್ತು ಟನ್ ಇಪ್ಪತ್ತು ಟನ್ ಕಬ್ಬು ಮಾರ್ತಿದ್ದೆ.
ಹಾ, ಎಷ್ಟು ಎಕರೆ ಕಬ್ಬು ಹಾಕ್ತೀರಿ?
ಈ ವರ್ಷ ಕಡಿಮೆ ಆಗೈತೆ ಕಬ್ಬು. ಕಬ್ಬು ಒಂದು ಎಕರೆ ಹಾಕ್ತೀನಿ. ಅದು ಇದು ಸೆಕೆಂಡ್ ಬೆಳೆ, ಇದು ಎರಡನೇ ಬೆಳೆ.
ಇವ್ರು ಯಾರು?
ಇವ್ರು ನಮ್ಮ ತಮ್ಮನೇ.
ಅಣ್ಣ ತಮ್ಮ ನೀವು?
ಹಾ.
ಅಣ್ಣ ನಿಮ್ ಹೆಸರು?
ಷಣ್ಮುಖಪ್ಪ.
ಷಣ್ಮುಖಪ್ಪ.
ಹೌದು
ಹ್ಮ್
ಅಣ್ಣ ತಮ್ಮ ಸೇರೆ ಕೊಪ್ಪರಿಗೆ ಇಳಿಸ್ತಾ ಇದ್ದೀರಿ.
ಹೌದೌದು
ಹ್ಮ್
ಅದ್ ಹಿರಿಯರು ಹೇಳ್ತಾರಲ್ಲ, ಕೊಪ್ಪರಿಗೆ ಕೊಪ್ಪರಿಗೆ ಇಳಿಸ್ತಾನೆ ಅಂತ,
ಹ್ಮ್ ಹ್ಮ್.
ಹೌದೌದು ಹೌದೌದು.
ಇದೇನಾ ಅದು?
ಇದೇ
ಎಷ್ಟ್ ಕೊಪ್ಪರಿಗೆ ಇಳಿಸಿದಿರಿ?
ಕೊಪ್ರಿಗೆ ಇವಾಗೇನು ಮಾಡಿಲ್ಲ, ವರ್ಷ ಹತ್ತು ಕೊಪ್ರಿಗೆ ಬೆಳಿತಿದ್ವಿ.
ವರ್ಷಕ್ಕಿಂತ ಹತ್ತು ಕೊಬ್ಬರಿಗೆ ಬೆಳ್ತಿದ್ದೆವು ನಾವು. ಈ
ಹಾ ಹಾ.
ಹಾ, ಇಳಿಸ್ತಿದ್ವಿ ವರ್ಷ ವರ್ಷ.
ವರ್ಷ ಒಂದೇ ಕೊಬ್ಬರಿಗೆ ಆಗಿದೆ. ಹ್ಮ್, ಇದು ಎರಡನೇ ಬೆಳೆ, ಎರಡನೇ ಬೆಳೆ ಇದು ಕೂಡೆ.
ಮುಂಚೆ ಮುಂಚೆ ಎಲ್ಲ ಎಷ್ಟು ಕೊಪ್ಪರಿಗೆ ಇಳಿಸ್ತಿದ್ರಿ?
ಮತ್ತೆ ನಾವು ಮುಂಚೆ ನಮ್ದು ಕೋಣನ್ ಕಣೆ ಬಿಡಿ, ಆವಾಗ ಇದಿಷ್ಟು ಕಬ್ಬು ಒಂದು ಹತ್ತು ಕೊಬ್ಬರಿಗೆ ಐದು ದಿನ ಬೇಕಾಗೋದು. ಇವು ಈಗ ಒಂದು
ಈ ಕೋಣ ಬಿಟ್ಟಕ್ ಬಿಡಕ್ ಕಾರಣನೇ ಲೇಟ್ ಆಗತ್ತಂತನ, ಕೆಲ್ಸ ಬೇಗ ಹೋಗಲ್ಲ.
ರೇಟು ಕೆಲಸ ರಿಸ್ಕ್ ರಿಸ್ಕ್ ಅದು ಬೆಳ್ತಂಕ ಗಾಣ ತಿರ್ಗ್ಬೇಕು, ಬೆಳ್ತಂಕ ಹೊಡಿಬೇಕು.
ಚೇಂಜ್ ಮಾಡಿದ್ರು ಈಗ
ಇದಿಷ್ಟು ಹಾಲು ಕರಿಯೋಕೆ ಸಾಮಾನ್ಯ ಐದರಿಂದ ಆರು ಗಂಟೆ ಬೇಕು. ಇದು ಒಂದ್ ಗಂಟೆಲಿ ಆಗ್ತೈತಿ.
ಹಾ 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 ಹಾ.
ಬಹಳ ಫಾಸ್ಟ್.
ಹ್ಮ್, ಇದು ಒಂದೇ ಗಂಟೆಲಿ ಇಷ್ಟು ಹಾಲು ಬರುತ್ತೆ.
ಮುಂಚೆ ಕೋಣದಲ್ಲಿ ಹಾಲ್ ಬರೋದೇ ಲೇಟ್ ಅದು.
ಹೌದು, ಸಣ್ಣದಾಗ್ಬಿಟ್ಟಿದೆ,
ಹ್ಮ್, ಅದು ಸಣ್ಣ ಕೋಣ ತಿರುಗದಂಗು ಗಾಣ ಇಷ್ಟೇ
ಹಾ,
ಸಣ್ಣದಾಗ್ಬಿಟ್ಟು.
ದೊಡ್ಡ ಹಾಲು ಬೀಳ್ತೈತಿ.
ಹಾಲ್ ಲೇಟ್ ಆಗಿದ್ಕೆ ಕೊಪ್ಪರಿಗೆ ಕೆಲಸ ಲೇಟ್ ಆಗೋದು.
ಹ್ಮ್, ಅದು ಒಂದೇ ಕಬ್ಬು ಹೋಗ್ಬೇಕು ಕೋಣನ ಕಣಿಗೆ, ಇದು ಇಷ್ಟು ಕಬ್ಬು ಹೋಗ್ತದೆ.
ಹಾ ಹಾ ಹಾ. ಓಹೋ, ಇಡೀ ಒಂದು ಇದೇ ಹಾಕ್ಬಿಡ್ತಾರೆ ಇವ್ರು.
ಹಾ ಹಾ ಆಗ್ತದೆ. ಇದು ಹಿಂದೆ ಮಿಷಿನ್ ಅಲ್ಲ
ಹ್ಮ್ ಹ್ಮ್.
ಇದು ನಾವಿಲ್ಲಿ ಎಷ್ಟು ಬೇಡ್ತೀವಿ ಅಷ್ಟು.
ಎಷ್ಟೊತ್ತಾಗತ್ತೆ ಇದು ಇಳಿಸೋ ತನಕ ಕೊಪ್ಪರಿಗೆ ಟೈಮು?
ಇದು. ಇದು ಈಗ ನಾವು ಇಟ್ಟು ಒಂದು ಅರ್ಧ ಗಂಟೆ ಆಯ್ತು, ಇನ್ನು ಒಂದು ಒಂದು ಒಂದೂವರೆ ಗಂಟೆ ಒಳಗೆ ಕೆಳಗೆ ಬರುತ್ತೆ.
ಮೂರು ಗಂಟೆ.
ಟೋಟಲ್ ಒಂದ್ ಮೂರ್ ಗಂಟೆ.
ಹ್ಮ್,
ಹ್ಮ್, ಎರಡೂವರೆ
ಮೂರ್ ಗಂಟೆಗೆ ಬೆಲ್ಲ ಹೋಗಿ ಎಲ್ಲ ಹಾಕ್ಬೇಕು. ಬನ್ನಿ ನೋಡೋಣ.
ಬೆಲ್ಲ
ಎತ್ಕೊಂಡ್ ಬರ್ತೀರಾ ಇಲ್ಲಿಗೆ?
ಬೆಲ್ಲ ಹಾ ಎತ್ಕೊಂಡು ಬರ್ತೀವಿ.
ಬರ್ರಿ, ಎತ್ಕೊ ಬಂದು ಇದ್ರಲ್ಲಿ ಹಾಕ್ಬೇಕು.
ಹ್ಮ್, ಇಟ್ಟು ಇದಕ್ಕೆ ಬಗ್ಸ್ಬಿಡ್ತೀವಿ.
ಹಾ ಹಾ.
ಇದಕ್ಕೊಂದು ಅದಕ್ಕೆ
ಇದೆಲ್ಲ ಹಾಕಿದ ಮೇಲೆ ಅದು ಆರ್ತೈತಿ.
ಆರಿಕೆ ಬರ್ತದೆ, ಒಂದು ಗಂಟೆ ಟೈಮ್ ಬೇಕು.
ಅದು
ಇದು ಅದು
ಹ್ಮ್ ಹ್ಮ್.
ಅದು ತಣಿತೈತೆ. ತಣಿದ ಮೇಲೆ ನಾವು ಕ್ಯಾನಿಗೆ ಹಾಕೋದು. ನಾವು ನಾಲ್ಕು ಜನ ಗಳ ಇದಾವಲ್ಲ ಅಲ್ಲಿ, ನಾಲ್ಕು ಜನ ಇಟ್ಕೊಂತೀವಿ.
ಹೋಗ್ ಭಾರ ಅಂತ ಅನ್ಸಲ್ವಾ?
ಅಲ್ಲಿದೆ ನೋಡಿ ಗಳ, ನಾಲ್ಕು ಜನ.
ಹಾ ಹಾ ಹಾ.
ಅದೆಲ್ಲ ನಾವು ಸಣ್ಣ ಹುಡುಗರಿದ್ದಾಗಿಂದ ನಾವು ಮಾಡ್ತಿದ್ದೇವೆ, ಈಗೇನು ಲೆಕ್ಕ ಅಲ್ಲ ಅದನ್ನ.
ಆರದ್ರ ಮೇಲೆ ತುಂಬಾ ಕ್ಯಾನಿಕ್ ತುಂಬೋದು.
ಹ್ಮ್ ಹ್ಮ್
ಹ್ಮ್.
ಹ್ಮ್
ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಚೆನ್ನಾಗ್ ಬರುತ್ತೆ, ಆರೋಗ್ಯಕ್ಕೆ ಒಳ್ಳೇದು. ನಾವು ಸ್ವಂತ ಮಾಡದೇ ಇರೋಂಥದ್ದು, ಯಾವುದೇ ಕೆಮಿಕಲ್ ಹಾಕಲ್ಲ ನಾವು, ಏನು ಹಾಕಲ್ಲ.
ಹ್ಮ್.
ಈಗ ಅಂಗಡಿ ಬೆಲ್ಲ ಎಲ್ಲಿ ಬೆಳೆದು ಏನೇನೋ ಮಾಡಿರ್ತಾರೆ,
ಈ ಉಂಡೆ ಬೆಲ್ಲ ಈ ಬೆಲ್ಲಕ್ಕೆ ಏನ್ ವ್ಯತ್ಯಾಸ?
ವ್ಯತ್ಯಾಸ ಏನಿಲ್ಲ, ಅದು ಬರುತ್ತೆ. ಅದಕ್ಕೆ ಏನೇನೆಲ್ಲ ಹಾಕಿ ಮಾಡಿರ್ತಾರೆ. ಇದು ನಾವು
ಇದ್ ನಿಮಗ್ ಗ್ಯಾರಂಟಿ, ಏನು ನಾವ್ ಹಾಕಿಲ್ಲ ಅನ್ನೋದೇ ಗ್ಯಾರಂಟಿ.
ನಾವು ಮಾಡಿರೋದು ನಮ್ಗೆ ಗ್ಯಾರಂಟಿ ಆಗುತ್ತಲ್ಲ.
ಹಾ,
ಕೆಲವರು ರಾಸಾಯನಿಕ ಗೊಬ್ಬರ ಹಾಕ್ತಾರೆ, ಯೂರಿಯಾ ಹಾಕ್ತಾರೆ, ಅದೆಲ್ಲ ಹಾಕಿದ್ದು ಆರೋಗ್ಯಕ್ಕೆ ಹಾನಿಕರ ಮಾಡ್ತೀವಿ.
ನೀವೇನು ಹಾಕ್ದೆ ತಂದ್ ಮಾಡಿದ್ದೀರಿ.
ನಮ್ಮ ನಮ್ಮ ದನಿನ ಗೊಬ್ಬರ ಹಾಕ್ತೀವಿ ನಾವು.
ಅಣ್ಣ ಹೆಸರು ಏನು?
ಹ್ಮ್, ದನಿನ ಗೊಬ್ಬರ ಹಾಕ್ತೀವಿ, ಪದ್ಧತಿಲಿ ಮಾಡ್ತೀವಲ್ಲ, ಅದು ಚೆನ್ನಪ್ಪ ಅಂತ ಹೇಳಿ.
ಹಾ ಹಾ ಹಾ. ಸಾವಯವ ಪದ್ಧತಿಯಲ್ಲಿ ಮಾಡ್ತಾ ಇದ್ದೀರಿ. ಏನ್ ನಿಮ್ ಹೆಸರು? ಚೆನ್ನಪ್ಪಣ್ಣ.
ಚೆನ್ನಪ್ಪ.
ತುಂಬಾ ಮುಕ್ತ ಮನಸ್ಸಿಂದ ನೀವು ಮಾತಾಡಿದ್ರಿ, ರೈತರು ಎಲ್ಲ ಒಳ್ಳೆ ತರದಲ್ಲಿ ಮಾತಾಡ್ತೀರಿ, ತುಂಬಾ ಸಂತೋಷ ಆಯ್ತು.
ಹೌದು, ಆಗ್ಲಿ, ದೇವ್ರು ಒಳ್ಳೇದು ಮಾಡ್ಲಿ.
ಹ್ಮ್.
ಸಾಹೇಬ್ರೆ, ನಿಮ್ ಹೆಸರೇನು?
ಗೌಸಬು ಬೆಲ್ಲ ಬೇಸೆಗೆ.
ಗೌಸ್ ಸಾಹೇಬ್ರೆ, ಏನ್ ಮಾಡಕ್ ಬಂದಿದ್ದೀರಿ ಇಲ್ಲಿ? ನಿಮ್ದೇ ಕಬ್ಬು?
ನಮ್ಮದೇ ಕಬ್ಬು, ನಮ್ಮದೇ ಬೆಲ್ಲ ಇದು.
ಹಾ, ಎಷ್ಟು ವರ್ಷದಿಂದ ಬೆಲ್ಲ ಬೆಳೀತಾ ಇದ್ದೀರಿ?
ನಾವು ಸುಮಾರು ವರ್ಷ ಆಯ್ತು ಬೆಳೀತಾ, ಆದರೆ ಎಷ್ಟು ಆಗೈತೆ ಎಷ್ಟು ವರ್ಷ ಅಂತ ಹೇಳೋಕ್ಕಾಗಲ್ಲ.
ಹಾ,
ತುಂಬ ವರ್ಷ, ಎಪ್ಪತ್ತೈದು ನಾಲ್ಕು.
ನಿಮಗೆ ಎಷ್ಟು ವಯಸ್ಸು? ಎಪ್ಪತ್ನಾಲ್ಕು ವರ್ಷ.
ಹ್ಞೂ,
ನೀವು ಇದೇ ಬೆಲ್ಲ ತಿನ್ನದಾ?
ಇದೇ ಬೆಲ್ಲ.
ಸಕ್ಕರೆ?
ಸಕ್ಕರೆ ಕಡಿಮೆ.
ಹಾ, ಏ ಯಾಕೆ ಈ ಬೆಲ್ಲ ತಿನ್ಬೇಕು ಅಂತ ನನ್ನ ಪ್ರಶ್ನೆ.
ಇದು ಈ ಬೆಲ್ಲ ತಿಂದರೆ ಆರೋಗ್ಯಕ್ಕೆ ಒಳ್ಳೇದು ಅಂತ.
ಕೆಲ್ಸನೂ ಅಷ್ಟೇ ಐತಲ್ರಿ,
ಕೆಲಸ ಇದ್ರೆ ಕೆಲಸ ಇಲ್ಲದೆ ಯಾವುದು ಮನುಷ್ಯನಿಗೆ ಕೆಲಸ ಮಾಡ ಕೆಲಸಕ್ಕೆ.
ಹುಟ್ಟಿದ್ದೆ ಕೆಲ್ಸಕ್ಕೆ. ಎಷ್ಟು ಎಕರೆ ಜಮೀನಿದೆ ಗೌಸ್ ಸಾಬ್ರೆ?
ಜಮೀನಿಲ್ಲ ನಮ್ದು,
ಜಮೀನಿಲ್ಲ. ಮತ್ತೆ ಇಲ್ಲಿ ಏನ್ ಕೆಲ್ಸ?
ಕೂಲಿ ಕೆಲಸ ನಮ್ದು.
ಓ, ಶ್ರಮಿಕರಾಗಿ ಬಂದ್ ಕೆಲ್ಸ ಮಾಡ್ತಾ ಇರೋದ್ ನೀವು.
ಇದು ನಮ್ದು ಸ್ವಂತ, ನಾವು ಹಿಂದ್ಗಡೆ ಹಾಕಿರೋದು, ಹಾಕೊಂಡು ಮನೆ ಬಾಗಿಲು
ಹಾ, ಓ, ಮನೆ ಬಾಗಿಲದ್ದು ಜಮೀನಲ್ಲ. ನಿಮ್ ಮನೆ ಮುಂದೆ ಎಷ್ಟು ಕೊಪ್ಪರಿಗೆ ಆಗಿದೆ
ನಮ್ದು ಇದು ಒಂದೇ ಈ ವರ್ಷ
ಈ ವರ್ಷ? ಎಷ್ಟು ಕ್ಯಾನ್ ಬೆಲ್ಲ ಆಗ್ಬೋದು?
ಒಂದು ಮೂರು ಕ್ಯಾನ್ ಆಗ್ಬೋದು.
ಮೂರ್ ಕ್ಯಾನ್ ಇಡೀ ವರ್ಷ. ಎಷ್ಟು ವರ್ಷದಿಂದ ಬೆಲ್ಲ ಮಾಡ್ತಾ ಇದ್ದೀರಿ ನೀವು?
ನಾವು ಸುಮಾರು ಈಗ ಹೆಚ್ಚು ಕಡಿಮೆ
ಮನೆ ಮುಂದೆ ಹಾಕೋದು, ಬೆಲ್ಲ ತಗೋ ಬರೋದು, ಬೆಲ್ಲ ತಿನ್ನೋದು.
ಬೆಲ್ಲ ತಗೊಬರೋದು ಇನ್ನು
ಓ, ತುಂಬಾ ಚೆನ್ನಾಗಿದೆ. ನಾವು ಮನೆ ಹತ್ರ ಎಲ್ಲ ಬೆಳೆದಿಲ್ಲ, ನೀವು ವಿಶೇಷವಾಗಿ ಬೆಳೆದಿರಿ.
ಮನೆ
ಪ್ರಿಯ ವೀಕ್ಷಕರೇ, ಗೌಸ್ ಸಾಹೇಬ್ರು ನಮ್ ಜೊತೆಗಿದ್ದಾರೆ. ಇವರು ಗದ್ದೆಯಲ್ಲಿ ಬೆಳೆದಿರೋ ಬೆಲ್ಲ ಅಲ್ಲ, ಮನೆ ಮುಂದೆ ಬೆಳೆದಿರೋ ಬೆಲ್ಲ.
ಮಕ್ಕಳು.
ಹಕ್ಲು ಮನೆ ಹಿಂದಿರೋ ಹ್ಮ್ ಹಕ್ಲ ಬೆಳೆದಿರೋ ಕಬ್ಬು. ಮೂರು ಡಬ್ಬ ಬೆಲ್ಲ ಮಾಡ್ಕೊಂತಾರೆ. ಇಡೀ ಬಹಳ ವರ್ಷನ ಮಾಡ್ತಾ ಇದ್ದೀರಿ. ಹ್ಮ್, ದೇವ್ರು ಒಳ್ಳೇದ್ ಮಾಡ್ಲಿ ನಿಮಗೂ.
ಹೌದು.
ಆ ಕಡೆದಾಗ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನ್ ಹೇಳೋದು, ಎಂತ ಹೇಳೋದು, ಇದೇ ನಾವು ಕಷ್ಟಪಡೋದು, ತಿನ್ನೋದು, ಮಾಡೋದು ಇಷ್ಟೇ ಜೀವನ ಕಷ್ಟ.
ಏನಾದ್ರೂ ಹೇಳ್ರಿ. ಜೀವನನೇ ಕಷ್ಟ, ಸುಖ ನೋಡಿಲ್ಲ.
ಸುಖ ನೋಡೋದು ಒಂದಿನ ಇದೆ ನಮ್ದು.
ಹೌದಾ?
ಹೌದು, ಒಂದಿನ
ಗೌಸ್ ಸಾಬ್ರು ತುಂಬಾ ಸುಖದಲ್ಲಿದ್ದಾರೆ ಅಂತ ಎಲ್ಲ ಹೇಳ್ತಾರೆ.
ಸುಖ ದೇವರು ಕೊಟ್ಟೇನೆ, ಒಟ್ಟು ನಮ್ಮ ಆರೋಗ್ಯಕ್ಕೊಂದು ಸುಖ ಕೊಟ್ಟರೆ ಸಾಕು ನಮಗೆ.
ಆರೋಗ್ಯದಲ್ಲಿ ಏನಿದೆ ಏರೋಪೇರು?
ಏರುಪೇರು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತವೆ, ಸರಿ ಆಗ್ತೀವಿ, ಮತ್ತೆ ಹಿಂಗೆ ಕೆಲಸ.
ವಯೋಸಹಜ.
ಹ್ಮ್
ಧನ್ಯವಾದ ಗೌಸ್ ಸಾಬ್ರೆ.
ಹ್ಮ್.
ಮುಂದ್ ನೋಡೋಣ ಮತ್ತೆ ಯಾರ್ಯಾರು ಏನೇನ್ ಹೇಳ್ತಾರೆ. ಬನ್ನಿ ಅಕ್ಕ, ನಿಮ್ ಹೆಸರು?
ಪಲ್ಲವಿ.
ಪಲ್ಲವಿ. ಏನ್ ಹಾಲು ಕುಡಿಯಕ್ ಬಂದಿದ್ದೀರಾ?
ಹೌದು ಸರ್, ಹೌದು.
ಏನು ಆಲೆ ಮನೆ ವಿಶೇಷತೆ ಏನು?
ಹಾಲ್ ಸಿಗುತ್ತೆ, ಬೆಲ್ಲ ಸಿಗುತ್ತೆ, ಚೆನ್ನಾಗಿರುತ್ತೆ ಕುಡಿಯಕ್ಕೆ. ಎಲ್ಲೂ ಸಿಗಲ್ಲ.
ನಿಮ್ ಗದ್ದೆ ಜಮೀನಿನ ಬೆಲ್ಲನ ಅಥವಾ ಬೇರೆಯವ್ರದ್ದು ರಿಲೇಷನ್?
ಅಲ್ಲ ಅಲ್ಲ, ಬೇರೆಯವ್ರದ್ದು.
ಹಾ, ಅಲೆ ಮನೆ ಆದ್ರೆ ಜನ ಕರೀತಾರಲ್ವಾ?
ಆಲೆ ಮನೆಗೆ ಪ್ರತಿಯೊಂದ್ ಮನೆಯವರು ಒಬ್ರು ಮಾಡಿದ್ರೆ ಅಕ್ಕಪಕ್ಕದವ್ರು ಹತ್ತು ಜನಿಗೆ ಹೇಳ್ತಾರೆ.
ಹ್ಮ್
ಆಲೆ ಮನೆಗೆ ಒಂದ್ ಇದ್ರೆ ಒಂದ್ ಹತ್ತು ಜನ ಸೇರಿದಾಗ ಒಂದ್ ಖುಷಿ ಇರತ್ತೆ ಅದ್ರಲ್ಲಿ.
ಹ್ಮ್
ಹಾಗಾಗಿ ಇವ್ರು ಏನ್ ಮಾಡ್ತಾರೆ, ಒಂದು ಆಲೆ ಮನೆ ಅಂದಾಗ ಒಂದ್ ಹತ್ತು ಇಪ್ಪತ್ತು ಮನೆಗೆ ಹೇಳ್ತಾರೆ, ಅವರೆಲ್ಲ ಸೇರ್ತಾರೆ. ಕಬ್ಬು, ಹಾಲು, ಬೆಲ್ಲ, ಮತ್ತೆ ಈಗ ಅವ್ರು ಬೆಳೆದಿರೋ ಬೆಲ್ಲ ನಮಿಗೂ ಸ್ವಲ್ಪ ಕೊಡ್ತಾರೆ ತಿನ್ನಕ್ ತಗೊಂಡ್ ಹೋಗಕ್ಕೆ.
ಹೌದಾ?
ಯಾರು ರೈತರು ಯಾರು ಒಯ್ಬಡಿ, ಹಾಲು ಕುಡಿಬೇಡಿ, ಎಷ್ಟಾರು ಹಾಲು ಒಯ್ರಿ ಅಂತಾರೆ.
ಹೌದಾ?
ಹಾ, ಯಾರು ಯಾರಿಗೂ ಏನೂ ಕಮ್ಮಿ ಮಾಡಲ್ಲ, ದಾನ ಮಾಡ್ತಾರೆ.
ಕುಡಿಯಕ್ ಹಾಲಿಗೇನಿದಿಲ್ಲ.
ಬೆಳ್ದಿ ನಾವೇ ಬೆಳ್ದಿವಿ, ನಾವ್ ಮನೆಗೆ ಒಯ್ಬೇಕು ಅಂತ ಇಲ್ಲ. ಇನ್ನೂ ಐವತ್ ಜನ ಬಂದ್ರು ಐವತ್ ಜನಿಗೂ ಬೆಲ್ಲ ಕೊಟ್ಟು ಕಳಿಸ್ತಾರೆ. ತುಂಬಾ ಚೆನ್ನಾಗಿರತ್ತೆ, ನ್ಯಾಚುರಲ್, ಅಂಗಡಿ ಬೆಲ್ಲ ತರ ಏನಲ್ಲ.
ಹ್ಮ್ ಹ್ಮ್ ನಿಮ್ ಹೆಸರು?
ಶಿವಕುಮಾರ್ ಅಂತ.
ಶಿವಕುಮಾರ್ ಅವರು ರೈತರ ಮನಸ್ಥಿತಿಯ ಬಗ್ಗೆ ಮುಕ್ತ ಮನಸ್ಸಿಂದ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಹೇಳಿ ಶಿವಕುಮಾರ್ ಅವರೇ, ಮತ್ತೇನ್ ರೈತರ ವಿಶೇಷತೆ ಏನು?
ರೈತರ ವಿಶೇಷತೆ ಏನಿಲ್ಲ, ರೈತರದಿದೆ ಬೆಳಗಿನ ಸಂಜೆ ತನಕ ಗೋಳಾಡೋದೇ ವಿಶೇಷತೆ, ಮತ್ ಬೇರೆ ಏನಿಲ್ಲ.
ಹಾ, ಮಲ್ಗ್ದಾಗ ಒಂದೇ ನೆಮ್ಮದಿ. ಇಪ್ಪತ್ನಾಲ್ಕು ಗಂಟೆ ಕಷ್ಟ ಪಡ್ತಾನೆ ಇರ್ಬೇಕು.
ಏನೇನ್ ಕಷ್ಟ ಇರತ್ರಿ?
ಏನ್ ಕಷ್ಟ ಅಂದ್ರೆ ಬೆಳಗಿನ ಸಂಜೆ ತನಕ ಕೆಲ್ಸನೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಗೌರ್ಮೆಂಟ್ ಜಾಬ್ ಆದ್ರೆ ಒಂದ್ ನಾಲ್ಕು ಗಂಟೆ ಕುತ್ಕೊಂಡು ಎದ್ದು ಹೋಗ್ತಾರೆ. ನಮ್ದು ಹಂಗಲ್ಲ, ಟ್ವೆಂಟಿ ಫೋರ್ ಅವರ್ಸ್ ದುಡಿಮೆ. ನಮ್ದು ಆಗಲ್ಲ ಅಂತ ಕುತ್ಕೊಂಡಾಗ ಮಾತ್ರ ಕೆಲ್ಸ ಇಲ್ಲ. ಹಾ ಹಾ ದುಡಿಮೆ ಜಾಸ್ತಿ, ಇನ್ಕಮ್ ಕಡಿಮೆ ಅಷ್ಟೇ.
ಹ್ಮ್.
ಹಾ
ಶಿವಮೊಗ್ಗ ಶಿವಕುಮಾರ್ ಅವರು ತುಂಬಾ ಮುಕ್ತ ಮನಸ್ಸಿಂದ ಮಾತಾಡಿ. ಏನ್ ಓದಿದಿರಿ ನೀವು?
ಹಾ, Degree sir.
Degree degree holder ಅಂತ ಹೇಳೋದೇ ಅದಕ್ಕೆ. ಡಿಗ್ರಿ ಹೋಲ್ಡರ್ ಆದವರಿಗೆ ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾತಾಡಕ್ ಬರುತ್ತೆ ಅಂತ ಹೇಳಿದ್ರೆ, ಆ, ಶಿವಕುಮಾರ್ ಅವರು ಏನ್ ಮಾಡ್ತಾ ಇದ್ದೀರಿ?
ನಾವು ಅಗ್ರಿಕಲ್ಚರ್ ಮನೇಲೆ.
ತೋಟ.
ಹಾ, ತೋಟ ಜಮೀನ್ ನೋಡ್ಕೊಂಡೇ ಇರೋದು.
ಹ್ಮ್ ಹ್ಮ್ ಆ ಭಗವಂತ ನಿಮಗೆ ಒಳ್ಳೇದ್ ಮಾಡ್ಲಿ. ಮುಕ್ತ ಮನಸ್ಸಿನ ರೈತರು ಆಚ ಆಚಾರ ವಿಚಾರ, ಅವರ ಜೀವನ ಶೈಲಿ ಎಲ್ಲ ತಿಳಿಸಿದಿರಿ.
Okay sir, thank you.
ಒಳ್ಳೇದ್ ಮಾಡ್ಲಿ.
Okay, thank you.
ಬನ್ನಿ, ಈ ಜಮೀನಿನ ವ- ಮ- ಮಾಲೀಕತ್ವ ಇರುವಂತ ಹಿರಿಯ ಕೃಷಿಕರು ಏನ್ ಹೇಳ್ತಾರೆ ಕಡೆಯದಾಗಿ. ಹ್ಮ್ ಅಣ್ಣ ನೀವು ಹಿಡೀರಿ ಮೈಕು.
ಹಾ,
ಅಣ್ಣ ಬರ್ರಿ, ಇದು ಇದು ಹಿಂಗ್ ಹಿಡ್ಕೋಬೇಕು ಮೈಕ್. ಹಾ ಅಣ್ಣ, ನಿಮ್ ಹೆಸರು?
ಹಾಲಪ್ಪುರ ಅಂತ.
ಹಾಲಪ್ ಗೌಡ್ರು, ಕೊಳವಳ್ಳಿ.
ಹಾ, ಕೊಳ್ಳೊಳ್ಳಿ.
ಎಷ್ಟು ವರ್ಷದಿಂದ ಆಲೆ ಮನೆ ನಿಮ್ ಜಾಗದಲ್ಲಿ ಹಾಕ್ತಾ ಇದ್ದೀರಿ?
ಇದು ನಮಗೆ ಗೊತ್ತಿಲ್ಲ, ಇದು ನಮ್ಮ ಅಪ್ಪನ ಅಪ್ಪನ ಕಾಲದ್ದು ಇದು.
ಬಹಳ ವರ್ಷದಿಂದ ಇದೆ.
ನೂರೈವತ್ತು ವರ್ಷ, ನೂರೈವತ್ತು ವರ್ಷದ ಇರ್ಬೋದು.
ಎಷ್ಟು ಅಷ್ಟು ವರ್ಷ ಇಲ್ಲ, ಕೈ
ಒಂದು ಶತಮಾನ ಒಂದು ಶತಮಾನ
ನಮ್ಮ ಅಪ್ಪನ ಅಪ್ಪ.
ಅನಾದಿ ಕಾಲದಿಂದಲೂ ಮಾಡ್ತಾ ಇದ್ದೀರಿ.
ಹಾ ಹಾ, ಅದಕ್ಕೆಲ್ಲ ಮಾಡ್ತಾರೆ. ಎಲ್ಲ ಪರೋಪಕಾರ ಮಾಡಿ ಎಲ್ಲ ಬಂದು ಇಲ್ಲೇ ಮಾಡ್ಕೊ ಹೋಗ್ತಾರೆ.
ಏನ್ ನಿಮಗೇನ್ ಕೊಡ್ತಾರೆ?
ನಾವ್ ಏನಿಲ್ಲ, ಫ್ರೀಯಾಗಿ ಕೊಡ್ತೀವಿ,
ಈ ಜಾಗಕ್ಕೆ ಫ್ರೀ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದೀರಿ.
ಕೆಲಸ ಮಾಡಿಸ್ತೀವಿ.
ಈಗ್ಲೂ ಇಂಥ ಮಹಾನುಭಾವರಿದ್ದಾರೆ.
ಹೌದು,
ಪ್ರಿಯ ವೀಕ್ಷಕರೇ, ಏನ್ ಹೆಸರು ನಿಮ್ದು?
ಹಾಲಪ್ಪುರ ಅಂತ.
ಹಾಲಪ್ ಗೌಡ್ರು ಈ ಒಂದು ಜಮೀನು ಆಲೆ ಮನೆಗೋಸ್ಕರ ಮೀಸಲಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹೌದು,
ಯಾವುದೇ ಶುಲ್ಕ ತಗೊಳೋದಿಲ್ಲ ಅಂತ, ಹೌದಾ?
ಹೌದೌದು, ತಗೊಳ
ಕೇಳಿ ಕೇಳಿ.
ಯಾವುದೇ ಶುಲ್ಕ ತಗೊಳೋದಿಲ್ಲ.
ಹ್ಮ್ ಹ್ಮ್
ಇಂತಹ ಮಾವ ಮಹಾನುಭಾವರು ಈ ಕಾಲಘಟ್ಟದಲ್ಲೂ ಇದ್ದಾರೆ.
ಹ್ಮ್
ನಿಮಗೆ ನಾವು ಒಂದ್ ಸ್ವಲ್ಪ ಕೈ ಕೊಡ್ತೀವಿ ಫಸ್ಟ್.
ಆ ಥರ ಭಾಳ ಐತೆ ನಮ್ದೇ ಎಲ್ಲ.
ಏನಾದ್ರೂ ಆಗ್ಲಿ, ಜಮೀನು ಕೃಷಿಕರಿಗೋಸ್ಕರ ಬಿಟ್ಕೊಡೋದೈತಲ್ಲ, ಇದು ದೊಡ್ಡ ಗುಣ.
ಹ್ಮ್ ಹೌದು.
ಈಗಿನ ಕಾಲಘಟ್ಟದಲ್ಲಿ ಅರ್ಧ ಅಡಿ ಜಗಳ ಮಾಡೋ ಕಾಲಘಟ್ಟ.
ಹ್ಮ್
ಬಂದವರಿಗೆ ಊಟ ತಿಂಡಿ ವ್ಯವಸ್ಥೆ ಮಾಡ್ಕೊಡ್ತಾರೆ ಅವರೇ.
ಬಂದವರಿಗೆ ಊಟ ತಿಂಡಿ ವ್ಯವಸ್ಥೆ.
ವ್ಯವಸ್ಥೆ ಅಂದ್ರೆ ಅವ್ರಿಗೆ ಮನೆ ಬಹಳ ದೂರದಿಂದ ಬಂದ್ರೆ ಅವ್ರಿಗೆ ಊಟದ ವ್ಯವಸ್ಥೆ ಬೇಕಲ್ಲ.
ದೂರದಿಂದ ಬಂದವರಿಗೆ ಇಲ್ಲಿ ವ್ಯವಸ್ಥೆ ಮಾಡ್ತಾರೆ.
ಎಷ್ಟು ವರ್ಷ ನಿಮಗೆ ವಯಸ್ಸು?
ನನಗೆ ತೊಂಬತ್ನಾಲ್ಕು ಆಗಿದೆ, ತೊಂಬತ್ಮೂರ ತೊಂಬತ್ನಾಲ್ಕು ನಡೀದೆ.
ಈ ಒಂದು ವಾರದಿಂದ ತೊಂಬತ್ನಾಲ್ಕು ವರ್ಷದ ಹಿರಿಯ ರಾಜಕಾರಣಿಯಾದ ಕಾಗೋಡು ತಿಮ್ಮಪ್ಪಾಜಿಯವರ ಸಂದರ್ಶನ ತಗೊಂಡಿದ್ವಿ ನಾವು.
ಹ್ಮ್ ಹೌದು,
ಈಗ ಮತ್ತೊಬ್ರು ಹಿರಿಯ ಸ- ಕೃಷಿಕರು ತೊಂಬತ್ನಾಲ್ಕು ವರ್ಷದ ಹಾಲಪ್ಗೌಡ್ರದ್ದು,
ಕೊಳವಳ್ಳಿ ಹಾಲಪ್ಪುರ ಅಂತ.
ಕೊಳವಳ್ಳಿ ಗ್ರಾಮದಲ್ಲಿ ಇವರೇ ಹಿರಿಯರು.
ಹಾ, ಕೊಲ್ವಳ್ಳಿ ಹಾಲಪ್ಗೌಡ್ರು ಅಂತ ಹೇಳಿದ್ರೆ ಸುತ್ತ ಹತ್ತು ಹಳ್ಳಿಗೆ ಹೆಸರು ಮಾಡಿ ಅಂತ.
ಹಾ, ಹತ್ತು ಹಳ್ಳಿಗೆ
ಮತ್ತೆ ಬಹಳ ನಾರ್ಮಲ್ ಇದೀರಿ ನೀವು, ಆಡಂಬರ ಇಲ್ಲ.
ಅರಬ್ಬ
ನಮಗೆ ಇಲ್ಲಿ ಬಂದಾಗ ಏನ್ ಹೇಳಿದ್ರು,
ಅವ್ರು ಈಗಲೂ ಸೈಕಲ್ ಹೊಡಿತಾರೆ ಈ ವಯಸ್ಸಲ್ಲೂ.
ಕಡಿಮೆ ನಾನು. ಹಾಂ,
ಈ ವಯಸ್ಸಿನಲ್ಲೂ ಸೈಕಲ್ ಹೊಡಿತಾರೆ.
ನಮ್ಮ ಹತ್ರ ಎಲ್ಲ ಆಗಲ್ಲ.
ಕಡಿಮೆ ಕಡಿಮೆ ಹೊಡೆ.
ಇಲ್ಲಿ ಆಲೆಮನೆ ಬಂದು ಒಂದು ಊದ್ಬತ್ತಿ
ಹಾ ಹಾ ಹಾ
ಬೆಳಗಿನ ಜಾವ ಐದು ಗಂಟೆಯಲ್ಲಿ ನಾವಿಲ್ಲಿ ಆ ಬೆಲ್ಲ ಬೀಸ್ತಾ ಇದ್ರೆ
ಹಚ್ಚಿ ಇಲ್ಲಿ ಧೂಪ ಹಾಕಿ ನಮ್ಮನ್ನೆಲ್ಲ ಮಾತಾಡ್ಸಿ.
ಯುವಕರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಐದು ಗಂಟೆಲಿ.
ಯುವಕರಿಗೆಲ್ಲ ನಮ್ದು ಐತೆ, ನೀವೆಲ್ಲ ಮಾಡ್ಕೊಂಡು ಹೋಗ್ಯಪ್ಪ, ನಮ್ದೇನಿಲ್ಲ, ನಮ್ದು ಮುಗಿದೈತೆ, ನಮ್ಮ ಮನ್ಯಾಗ ಇರ್ತೀವಿ, ಕರ್ದ ಬರ್ತೀವಿ.
ನಮ್ದು ಮುಗೀತು. ಹ್ಮ್. ನಿಮ್ಮ ಜೀವನದ ಅನುಭವದ ಮಾತುಕತೆ ಅವಶ್ಯಕತೆ ಇದೆ, ಸಂಕ್ಷಿಪ್ತವಾಗಿ ತಗೊಳ್ಳೋಣ.
ಹಾಂ, ಹೌದು ಹೌದು,
ಈ ಒಂದು ಹಂತದಲ್ಲಿ ಮೊದಲನೇ ಭಾಗದಲ್ಲಿ ಹಾಲಪ್ ಬೋರ್ಡ್ರು ಅವರ ಜೀವನದ ಅನುಭವ ಹೇಳಿದ್ರು.
ಹ್ಞೂ.
ಈ ಒಂದು ಜಾಗಕ್ಕೆ ಯಾವುದೇ ಶುಲ್ಕವಿಲ್ಲದೆ ಆಲೆ ಮನೆಗೆ ಮೀಸಲಿಟ್ಟಿದ್ದಾರೆ. ಸತತ ಹತ್ತು ವರ್ಷಗಳಿಂದ ಇವ್ರು ಬರ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ಅನಾದಿ ಕಾಲದಿಂದಲೂ ಈ ಜಾಗ ಆಲೆ ಮನೆಗೆ ಮಾತ್ರ ಸೀಮಿತ ಅಂತ ಹೇಳಿ ಬಿಟ್ಕೊಟ್ಟಿದ್ದಾರೆ, ಒಂದು ಆಲೆ ಮನೆ ಕಣ ಅಂತ. ಆ ಭಗವಂತ ಅವರಿಗೆ ಆಯಸ್ಸು, ಆರೋಗ್ಯ, ಸಮೃದ್ಧಿ ನೀಡಿ ಇನ್ನಷ್ಟು ವರ್ಷಗಳ ಕಾಲ ಈ ಒಂದು ಕೆಲಸ ಕಾರ್ಯ ಹೀಗೆ ಮುಂದುವರಿಯಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.